ಒಂದು ದಿವಸ ಕೊಟ್ಟಿದ್ದು.
ಇವತ್ತು ನಮ್ಮ ವಿಜಯಪುರ ನಗರದಲ್ಲಿ ಕೆಲವೊಂದು ಮಾಜಿ ಕಾರ್ಪೊರೇಟರ್ಗಳು ಕೆಲವೊಂದು ಸಮಾಜಘಾತಕ ಶಕ್ತಿಗಳ ಜೊತೆಗೂಡಿ ನಗರದ ಬಯಲು ಜಾಗೆ, ಗಾರ್ಡನ್ ಜಾಗೆ ಮತ್ತು ಯಾರು ಭಾಳ ವರ್ಷಗಳಿಂದ ವಿಜಯಪುರ ನಗರವನ್ನು ಬಿಟ್ಟು ಬೇರೆ ರಾಜ್ಯಗಳಿಗೆ ದುಡಿಲಕ್ಕೇನು ಹೋಗಿರ್ತಾರೆ ಅಂಥ ಆಸ್ತಿಗಳನ್ನು ಕಬಳಿಸುವಂಥ ಒಂದು ದೊಡ್ಡ ಗ್ಯಾಂಗು ಬಿಜಾಪುರನಲ್ಲಿದೆ. ಅವ್ರಿಗೆ ಯಾವುದೋ B J P, Congress, J D S ಏನೂ ಸಂಬಂಧ ಇಲ್ಲ. ಅದು ಒಂದು ಭೂಗಳ್ಳರ ಒಂದು ಗ್ಯಾಂಗು. ಅದ್ರ ಹಿಂದೆ ಒಬ್ಬ ಬಾಸ್ ಇದ್ದ, ಮಾಜಿ ಶಾಸಕ. ಆ ಬಾಸನ ಕೆಳಗೆ ಇವರೆಲ್ಲರೂ ಇದ್ದರು. ಕಳೆದ ಮಹಾನಗರ ಪಾಲಿಕೆ ಸದಸ್ಯ ಏನು ಚುನಾವಣೆಯಲ್ಲಿ ಅವತ್ತನ್ನೆಲ್ಲ ನಿರ್ಮೂಲನೆ ಮಾಡಿ ಹೊಸ ಯುವಕರು ಇವತ್ತು ಮಹಾನಗರ ಪಾಲಿಕೆ ಸದಸ್ಯರಾಗ್ಯಾರ. ಒಳ್ಳೆಯವ್ರು ಯಾರು ಅದಾರ ಅವರೆಲ್ಲ ಆಗ್ಯಾರ, ಅವರೆಲ್ಲ ಕ್ರಿಯಾಶೀಲ ಕೆಲಸ ಮಾಡ್ಲಕತ್ತಾರ. ಇವತ್ತೇನಾಗಿದೆ, ಅನೇಕ ಕಡೆ ಇವತ್ತು ಗ್ಯಾಂಗ್ ಬಾಡಿಯಲ್ಲಿ ಅಲ್ಲಿಯೂ ಇದೇ ರೀತಿ ಮಾಡ್ಯಾರ. ಪಾಪ ಸಾರ್ವಜನಿಕ ಉದ್ದೇಶಕ್ಕೆ ಗಾರ್ಡನ್ ಆಗಬೇಕು, ಅಲ್ಲಿ ಒಂದು ಸಾಂಸ್ಕೃತಿಕ ಭವನ ಆಗಬೇಕು, ಸಂಜೆ ಮುಂದೆ ಹೆಣ್ಮಕ್ಳು ಏನು ವಯಸ್ಸಾದವರು, ರಿಟೈರ್ ಆದವರು ಸಾಯಂಕಾಲ ಅಲ್ಲಿ ಬಂದು ಕೂತು ಅವರ ಒಂದು ಟೈಮ್ ಪಾಸ್ ಆಗಲಿ ಅಥವಾ ಮಾತುಕತೆ ಆಗಲಿ, ಸಭೆ ಒಂದು ಚರ್ಚೆ ಆಗಲಿ ಆಗಲಿಕ್ಕೆ ಇಂಥ ಸಾರ್ವಜನಿಕ ಉಪಯೋಗಕ್ಕಿರುವಂಥ ಜಾಗಗಳದಾವೆ. ಆದರೆ ಭಾಳ ದಿವಸಗಳಿಂದ ಅದನ್ನು ಅವರು ಕಣ್ಣಿಟ್ಟಿರ್ತಾರೆ, ಎಲ್ಲೆಲ್ಲಿ ಎಂಥ ಜಮೀನುಗಳದಾವ, ಯಾವ ರೀತಿ ಈ ಭೂಮಿಯನ್ನು ಲಪಟಾಯಿಸ್ಬೇಕು. ಇದು ಮೊದಲು ಹಿಡಿದು ಒಂದು ವಿಜಾಪುರ ನಗರದಲ್ಲಿ ಶಾಸಕರ ಒಂದು ಸಪೋರ್ಟ್ನಿಂದ ಹಾಕೋತ ಬಂದಿದೆ. ಈಗ ಆ ಪರಿಸ್ಥಿತಿ ಇಲ್ಲ ವಿಜಯಪುರ ನಗರದಲ್ಲಿ. ಎಲ್ಲ ಕಡೆ ಸಾರ್ವಜನಿಕ ಏನು ನಮ್ಮ ಉದ್ಯಾನಗಳದಾವು ಅಂಥವನ್ನೆಲ್ಲ ಅಭಿವೃದ್ಧಿ ಮಾಡ್ಲಕತ್ತೀವಿ. ಸ್ವಲ್ಪ ಇದು ಏನಿದೆ, ನಾಲ್ಕು ಮತಕ್ಷೇ ನಾಲ್ಕು ವಾರ್ಡು ನಾಲ್ಕು ಕ್ಷೇತ್ರದಲ್ಲಿ ಇರೋದ್ರಿಂದ ಇಲ್ಲಿ ಸ್ವಲ್ಪ ಅಭಿವೃದ್ಧಿ ಕಡಿಮೆ ಆಗಿದೆ. ಈಗ ನಮ್ಮ ಹೊಸ ಶಾಸಕರೇನು ಕಟ್ಟದೊಂಡವ್ರು ಬಂದಾರ, ಅವ್ರೂ ಸಹ ಈಗ ಮೊನ್ನೆ ನೂರ ಐವತ್ತು ಕೋಟಿ ರೂಪಾಯಿ ಮಹಾತ್ಮ ಗಾಂಧಿ ನಗರ ವಿಕಾಸ ಯೋಜನೆ ಕೆಳಗೆ ಬಂದಿದೆ. ಅದರಲ್ಲಿ ಸುಮಾರು ನೂರು ಕೋಟಿ ರೂಪಾಯಿ ಮೇಲೆ ನಮ್ಮ ವಿಜಯಪುರ ವಿಧಾನಸಭೆಗೆ ಬಂದಿದೆ. ಉಳಿದದ್ದು ನಮ್ಮ ಈ ಒಂದು ವಿಜಯಪುರ ನಗರದಲ್ಲಿರುವಂಥ ನಾಲ್ಕಾಣ ಕ್ಷೇತ್ರದ ಅಭಿವೃದ್ಧಿಗೆ ಬಂದಿದೆ. ಇದನ್ನೆಲ್ಲ ಗಮನಿಸಲಾಗಿ ಇವತ್ತು ನಮ್ಮೆಲ್ಲ ಕಾರ್ಪೊರೇಟ್ರು, ಈ ಭಾಗದ ಕಾರ್ಪೊರೇಟರ್ ಇರ್ಬೋದು, ನಮ್ಮ ರಾಜೇಶ್ ದೇವಗಿರಿಯವರು ಇರ್ಬೋದು, ಅದೇ ರೀತಿ ಇಲ್ಲಿ ಹೆಣ್ಮಕ್ಳು ಕೂಡಿ ಈ ಒಂದು ಆಸ್ತಿಯನ್ನು ಹೊಡ್ಕೋಬೇಕಂತೇಳಿ ಒಂದು ಗುಂಪು, ಅವರು ಒಬ್ಬ ಮುಸ್ಲಿಮು ಅಲಾ ಅಬ್ದುಲ್ ಸಾಬ್ ಮಕಾಂದಾರ್ ಶಿವಾನಂದ್ ಭೂಯಾರ್ ಅಂತೇಳಿ ಒಂದು ಏನಂದ್ರೆ ಇಸಾರ್ ಕರಾರ್ ಪತ್ರ ಮಾಡ್ಕೊಂಡಾರ. ಅದು ಕೈಲೇ ಬರೆದಂಥ ಉತ್ತಾರಿಗಳು, ಅದು ದಾಖಲೆ ಅಧಿಕೃತವಾಗಿ ಅಲ್ಲ. ಈಗೆಲ್ಲ ಇವತ್ತು ಕಂದಾಯ ಇಲಾಖೆಯಲ್ಲಿ ಗಣಕೀಕೃತ ಅಂದರೆ ಕಂಪ್ಯೂಟರೈಸ್ಡ್ ಆಗಿದೆ. ಯಾವುದನ್ನು ಇದೇ ರೀತಿ ಮೋಸ ಮಾಡ್ತಾರಂತ ಹೇಳಿನೇ ಸಾಕಷ್ಟು ಭೂ ಕಬಳಿಕೆ ಈ ರೀತಿ <clears throat> Bijapur ಅಲ್ಲ, ಇಡೀ ಕರ್ನಾಟಕದಲ್ಲಿ ನಡೀತಿರೋ ಕಾಲದಲ್ಲಿ ಮಾಡಿದ್ರೂ ಸಹ ಇವರು <clears throat> ಎಲ್ಲರ ಮಣ್ಣಿಗೆ ಕಣ್ಣಿಗೆ ಮಣ್ಣು ಎರಚಿ ಈ ಒಂದು ಜಮೀನು ರಿಜಿಸ್ಟರ್ ಸರ್ವೆ ನಂಬರ್ ಇಪ್ಪತ್ತೊಂದು ಅ ಹಿಸ್ಸಾ ಆರು ಹಳೆ ಕೈ ಬರೆಯ ಉತ್ತಾರ ಮಾಡಿಕೊಂಡಿರುವ ಇಸಾರು ಕರಾರು ಪತ್ರ, ಮುಂದೆ ಬೋಗಸ್ ಒಂದು ಕರಾರು ಪತ್ರ ಮಾಡ್ಕೊಂಡಾರ. ಮಾಡ್ಕೊಂಡು ಇಲ್ಲಿ ಒಂದೇನೋ ಸಣ್ಣ ಜಾಗ ತೊಗೊಂಡು ಇದೆಲ್ಲ ನಮ್ಮದೇ ಜಾಗ ಉಳ್ಕಿದ್ದು ಅಂತೇಳಿ ತೋರಿಸ್ತಾ ಇದ್ದಾರೆ. ಇವತ್ತು ಅವ್ರಿಗೆ ಆ ಒಂದು ಕಳ್ಳರ ಗ್ಯಾಂಪ್ ಏನಿದೆ ಬಿಜಾಪುರ್ನಲ್ಲಿ, ಅವರಿಗೆ ಇವತ್ತು ಇಲ್ಲಿ ಹೆಣ್ಮಕ್ಳು ತಮ್ಮ ಭಾಗದಲ್ಲಿ ಇದು ಗಾರ್ಡನ್ ಆಗಬೇಕು, ನಮಗೆಲ್ಲ ಸಾಯಂಕಾಲ ನಮ್ಮ ಒಂದು ಸಣ್ಣ ಗುಡಿ ಆಗಬೇಕು, ಇಲ್ಲಿ ನಮ್ಮ ಹೆಣ್ಮಕ್ಳು ಕೊಟ್ಟು ಬಂದು ಕುಂಡ್ರಲಿಕ್ಕೆ ಮಾಡಲಿಕ್ಕೆ ಅನುಕೂಲ ಆಗಲಿ ಅಂತೇಳಿ ಅವರು ಇವತ್ತು ಹೋರಾಟ ಪ್ರಾರಂಭ ಮಾಡ್ಯಾರ. ಅವರು ಹೋರಾಟದ ಹಿಂದೆ ನಮ್ಮ ಇಲ್ಲಿಯ ಭಾಗದ ಕಾರ್ಪೊರೇಟ್ರು, ನಮ್ಮ ಅವರ ಮಗ ಸಚಿನ್ ಮತ್ತು ನಮ್ಮ ಇನ್ನೊಬ್ಬ ಕಾರ್ಪೊರೇಟರ್ ಆದಂಥ ಮತ್ತು ಮೊದಲು ಈ ಕಾ ವಾರ್ಡಿನ ಕಾರ್ಪೊರೇಟರ್ ಇದ್ದಂಥ ರಾಜೇಶ್ ದೇವಗಿರಿ ಅವರು ಎಲ್ಲರೂ ಇವತ್ತು ಹೆಣ್ಮಕ್ಳು ಮತ್ತು ಇಲ್ಲಿನ ಎಲ್ಲ ನಾಗರಿಕರು ಕೂಡಿ ಹೋರಾಟ ಮಾಡ್ತಾ ಇದ್ದಾರೆ. ನಾವು ಅವ್ರಿಗೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದರೆ ಇಂಥ ಒಂದು ದೊಡ್ಡ ಸುಮಾರು ಒಂದು ಎಕರೆ ಇತ್ತಿಲ್ಲ, ಸ್ವಲ್ಪ ಹಾಂ ಅರ್ಧಕ್ಕೆ ಅರ್ಧ ಎಕರೆಯಷ್ಟು ಜಮೀನಿದೆ. ಇದನ್ನು ಈಗಾಗಲೇ ನಾನು ಮಹಾನಗರ ಪಾಲಿಕೆಯ ನಮ್ಮ ಆಯುಕ್ತರ ಜೊತೆಗೆ, ಏನು ನಮ್ಮ ಭೂ ದಾಖಲೆಗಳ ಅಧಿಕಾರಿಗಳ ಎ ಡಿ ಎಲ್ ಆರ್ ಜೊತೆಗೆ ಮತ್ತು ಬಿಜಾಪುರದ ತಹಸೀಲ್ದಾರ್ ಜೊತೆಗೆ ಮಾತಾಡಿ ಭಾಳ ಸ್ಪಷ್ಟವಾಗಿ ಅವ್ರು ಹೇಳಿದ್ದಾರೆ, ಇದು ಸರ್ಕಾರಿ ಜಾಗ ಇದೆ, ಇದು ಕಬಳಿಸಲಿಕ್ಕೆ ಬರೋದಿಲ್ಲ. ಇವತ್ತೇ ಸಾಯಂಕಾಲನೇ ನಮ್ಮ ವಿಜಯಪುರ ನಗರ ಪಾಲಿಕೆ ಆಸ್ತಿ ಅಂತೇಳಿ ಅಲ್ಲಿ ಬೋರ್ಡ್ ಹಾಕಿ ಇದು ಕಂಪೌಂಡ್ ಕಟ್ಟಿ ಇಲ್ಲೆಲ್ಲ ಇಲ್ಲಿ ಹೆಣ್ಮಕ್ಳು ಕುಂಡ್ರಲಿಕ್ಕೆ ಮಾಡಲಿಕ್ಕೆ ಕುರ್ಚಿಗಳನ್ನು ಹಾಕಿ ಮತ್ತು ಮುಂದೆ ಇದನ್ನು ಗಿಡಗಳು ಹಚ್ಚಿ ಮಾಡಿ ಇದನ್ನು ಗಾರ್ಡನ್ ಮಾಡ್ಬೇಕಂತೇಳಿ ಈಗಾಗಲೇ ನಾನು ರಾಜೇಶ್ ದೇವಿಯವರು ಮತ್ತು ನಮ್ಮ ಇಲ್ಲಿ ಸಚಿನು ಮತ್ತು ಎಲ್ಲ ಕಾರ್ಪೊರೇಟ್ರು ಮೇಯರ್ ಅವ್ರಿಗೆ ಹೇಳಿದ್ದೀವಿ. ಎಲ್ಲರೂ ಕೂಡಿ ಇನ್ನೊಂದು ವಾರನಾಗ ಇದರ ಕಂಪೌಂಡ್ ಕೆಲಸ ಚಾಲೂ ಮಾಡ್ತೀವಿ ಮತ್ತು ನಮ್ಮ ಈ ಭಾಗದ ಶಾಸಕರನ್ನು ಅದಕ್ಕೆ ಕರಿತೀವಿ. ಅವರು ನಾವು ಎಲ್ಲರೂ ಕೂಡಿ ಈ ಒಂದು ಜಾಗ ಉಳಿಸ್ಲಿಕ್ಕೆ ನಾವು ಈಗಾಗಲೇ ಎಲ್ಲ ರೀತಿಯ ಕಾನೂನಾತ್ಮಕ ಕ್ರಮ ತೊಗೊಂಡಿದ್ದೀವಿ. ಸಾಯಂಕಾಲನೇ ಇಲ್ಲಿ ಇದು ಮಹಾನಗರ ಪಾಲಿಕೆ ಆಸ್ತಿ ಅನ್ನೋದಕ್ಕೆ ಎಲ್ಲ ದಾಖಲೆಗಳದಾವೆ. ಸುಮ್ಮನೆ ಏನೋ ನಾಟಕ ಮಾಡಿ ಯಾವುದೋ ಫೇಕ್ ಹೇಳಿ ಯಾವುದಾದ್ರೂ ಕೆಲ್ಸಕ್ಕೆ ಬರಲಾರ್ದ ಚಾನಲ್ಗಳ ಮುಂದೆ ಮಾತಾಡಿದ್ರೆ ಏನೂ ಅರ್ಥ ಇಲ್ಲ. ಅಂಥ ಯೂಟ್ಯೂಬ್ಗಳು ಅಂಥವೆಲ್ಲ ಆ ದುಡ್ಡು ಯಾರು ಕೊಡ್ತಾರೆ ಹೆಚ್ಚಿಗೆ ಅವ್ರು ಕೊಡ್ತಾರೆ. ಅಂಥವು ಎಲ್ಲ ನೀವೆಲ್ಲ ಬಂದಂಥವ್ರು ರಾಜ್ಯದ ಅತ್ಯಂತ ಜನಪ್ರಿಯ ಚಾನ ಚಾನಲ್ದವ್ರು ಅದಿರಿ. ಅದಕ್ಕೆ ನಾನು ಬಿಜಾಪುರ ನಗರದ ಎಲ್ಲ ನಾಗರಿಕ ವಿನಂತಿ ಮಾಡ್ಕೋತೀನಿ, ಎಲ್ಲೆಲ್ಲಿ ಸಾರ್ವಜನಿಕ ಉದ್ದೇಶಕ್ಕೆ ಗಾರ್ಡನ್ಗೆ ಬಿಟ್ಟಾರೆ ಅದನ್ನು ಯಾವುದೇ ಸಂದರ್ಭದಲ್ಲಿಯೂ ನೀವು ಬಿಟ್ಟು ಕೊಡಬಾರ್ದು. ಏನೇ ಅಂಥವು ನಿಮ್ಗೆ ಕಂಡು ಬಂದರೆ, ಅಲ್ಲಿ ಏನಾದರೂ ಚಟುವಟಿಕೆ ಕಂಡು ಬಂದರೆ, ಈಗಾಗಲೇ ನಾವೆಲ್ಲ ಪತ್ರಿಕೆಗಳಲ್ಲಿ ನಮ್ಮ ಮೊಬೈಲ್ ನಂಬರ್ ಕೊಟ್ಟಿದ್ದೀವಿ, ಅದಕ್ಕೆ ನೀವು ಕಂಪ್ಲೇಂಟ್ ಮಾಡ್ಬೋದು ಅಂತೇಳಿ ಹೇಳಿದ್ದೀವಿ. ಈ ರೀತಿ ಇಲ್ಲಿನ ನಮ್ಮ ಹೆಣ್ಮಕ್ಳೇನು ಹೋರಾಟ ಮಾಡಿದ್ರೆ ಅದಕ್ಕೆ ಇವತ್ತು ಜಯ ಸಿಕ್ಕಿದೆ. ಆ ಎಲ್ಲ ಹೆಣ್ಮಕ್ಳ ಒಂದು ಕಾರಣದಿಂದ ಇವತ್ತು ನೋಡ್ರಿ, ಹೆಣ್ಮಕ್ಳು ಎಲ್ಲರೂ ಕೂಡಿ ಈಗ ಒಕ್ಕಟ್ಟಾದ್ರೆ ಎಂಥವ್ರು ಇದ್ರೂ ತಲೆ ಬಾಗ್ಬೇಕನ್ನುವಂಥದ್ದನ್ನ ಇವತ್ತು ತೋರಿಸ್ಕೊಟ್ಟಾರೆ. ನಾನು ಸಹ ಇವತ್ತು ವಿಜಯಪುರ ಶಾಸಕನಾಗಿ ಅವ್ರಿಗೆಲ್ಲರಿಗೂ ನಾನು ಕೃತಜ್ಞತೆಗಳನ್ನು, ಅಭಿನಂದನೆ ಸಲ್ಲಿಸ್ತೀನಿ. ಈ ರೀತಿ ಏನು ಬೇರೆ ದಿನ ಏನೂ ಈ ಕೆಲಸ ಇಲ್ಲಾರ್ದೇ ಅಪ ಆರೋಪ ಮಾಡುವಂಥ ಒಂದು ತಂಡ ಇದೆ. ಅದ್ರ ಬಗ್ಗೆ ನಾ ಮಾತಾಡಕ್ಕೆ ಹೋಗೋದಿಲ್ಲ. ಅವ್ರಿಗೇನು ಗೊತ್ತಿದೆ, ಅವರು ಅವ್ರದ್ದೆಲ್ಲ ಸ್ಥಿತಿ ಏನಾಗಿದೆ. ಅದ್ರ ಜೊತೆಗೆ ವಕಫ್ ಮುಸ್ಲಿಮ್ರಿಗೆ ಸಂಬಂಧಪಟ್ಟಂಥ ಒಂದು ಆಸ್ತಿಯಲ್ಲಿ ಇವತ್ತೇನು ಭಾಳ ಮಾತಾಡ್ತಾ ಇದ್ದಾನಲ್ಲ ಅವನು, ಅವನು ಮಸನವಾಟ ಮುನ್ಸಿಪಾಲ್ಟಿ ಅಂತಿದೆ, ಇದು ಕಾರ್ಪೊರೇಷನ್ದು. ಇದರಲ್ಲಿ ಒಂದು ವಕಫದ ಒಂದು ಮೂರ್ನಾಲ್ಕು ಮಂದಿ ಕೂಡಿ ಇಪ್ಪತ್ತು ಗುಂಟೆ ಜಾಗ ಸ್ಮಶಾನದಾಗ ಇದ್ದಿದ್ದನ್ನು ಎರಡೆರಡು ಗುಂಟೆ ಅವ್ರು ಹಚ್ಕೊಂಡು ಖರೀದಿ ಮಾಡ್ಕೊಂಡಾರ. ನೋಡ್ರಿ, ಯಾರ್ಯಾರು ಅದಾರಪ್ಪ ಅಂದ್ರೆ ಅಲ್ಲಿ ಎಲ್ಲಿ ಅಂದ್ರೆ ನಮ್ಮ ದೇವಗಿರಿ ಅವ್ರ ಸ್ಮಶಾನ ಐತಲ್ಲ ಸೋಲಾಪುರ ರೋಡಿಗೆ, ಅಲ್ಲಿ ಅಲ್ಲಿ ನೋಡ್ರಿ ಇವು ಎಲ್ಲ ಇದು ಸರ್ಕಾರದಿದು ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರು ದಾಖ ಏನು ಇವತ್ತು ಅದು ಅಳದು ದಾಖಲೆ ಮಾಡಿದಂಥದ್ದು. ಒಬ್ಬ ಬಾಬುಲಾಲ್ ಗುಡುಸಾ ಬೇಪಾರಿ, ಇನ್ನು ಅವ ಎರಡು ಗುಂಟೆ, ಜಮೀರ್ ಕಾಸಿಂ ಸಾಬ್ ಇನಾಮದಾರ್, ಮಹಬೂಬ್ ಕತಾಲ್ ಸಾಬ್ ಜಮಾದಾರ್. ಬದಲಾಗಿ ನೋಡ್ರಿ ಇಲ್ಲಿ ಉಮೇಶ್ ತಂದೆ ಬಸವರಾಜ್ ವಂದಾಲ, ಇವ ಏನು ಸಾಬ್ರವ ಯಾರು ಹಾಂ ಮುಂದೆ ಮಕ್ಳ ಎಲ್ಲಾರು ಉಳ್ಕಿದ ಸಾಬ್ರ ಅದಾರ. ಇವ ನಡ್ಬರ್ಕ್ ಸಾಬ್ ಸೇರಿ ನೀವು ಸಾ ಇವ ಸಾಹೇಬ ಏನು ಚೆಕ್ ಮಾಡ್ಬೇಕಾಗ್ತೈತೆ, ಒಂದು ಚೆಕ್ ಹೆಂಗೆ ಮಾಡ್ಬೇಕು ಗುರ್ತೈತೆ. ಮ ಮೊಹಮ್ಮದ್ ಇಕ್ಬಾಲ್ ಚಾಂದ್ ಸಾಬ್ ಮುಲ್ಲಾ, ಮಹಬೂಬ್ ಅಬ್ದುಲ್ ಸಾಬ್ ಇಂಡಿಕರ್, ರಫೀಕ್ ಅಹ್ಮದ್ ಮೊಹಮ್ಮದ್ ಇಸಾಕ್ ಹುಂಡೇಕಾರ್ ಬದಲಾಗಿ ಇನ್ನೊಬ್ಬ ಸಾಬ ಅರ್ಧ ಸಾಹೇಬ್ ಸೇರ ನೋಡ್ರಿ, ಮಾಂತೇಶ್ ಪರ್ಬುಲಿಂಗ್ ಅಂಗಡಿ ಅದು, ಸಮದನಿ ದಸ್ಕೀರ್ ಪಟೇಲ್, ಕರ್ನಾಟಕ ವಕ್ಫ್ ಬೋರ್ಡ್, ಅದಕ್ಕೆ ಆರು ಗುಂಟ ಬಿಟ್ಟಾರ. ಇವರೆಲ್ಲ ಬಿಜಾಪುರ್ನಾಗ ಹಿಂದುತ್ವ ಕುಂಕುಮ ಹಚ್ಕೊಂಡು ರಾಮನ ಮೂರ್ತಿ ಮೆರವಣಿಗೆ ಮಾಡೋದು ಮಾಡಿ ಈ ಉತ್ತಾರೆ ಸಹಿತ ಮಾಡ್ಕೊಂಡಾರ. ಯಾವ ವಕ್ಫ್ ಆಸ್ತಿ, ಮುಸ್ಲಿಮ್ರ ಆಸ್ತಿ, ಸ್ಮಶಾನದು ಅದು ಹೆಣ ಸುಡೋದು ಸಹಿತ ಬಿಟ್ಟಲ್ಲ. ಹೆಣ ಸುಡುದು, ಹೆಣ ಹೂಳು ಜಾಗನೂ ಬಿಡ್ಲಾರ್ದವ್ರು ಇವರೆಲ್ಲ ನಮ್ಮ ವಿಜಾಪುರದ ಮಾದರಿ ರಾಜಕಾರಣಿಗಳು ಬೊಗಳ್ತಾರೀಗ. ಇದು ಎಲ್ಲ ಉತ್ತರ, ಇದು ನಾವೆಲ್ಲ ಇದನ್ನು ನಾಳೆ ಬ ಅಸೆಂಬ್ಲಿ ಒಳಗೆ ಎಲ್ಲನೂ ಇದನ್ನು ಪ್ರಶ್ನೆ ಮಾಡ್ತೀನಿ. ಅದಕ್ಕೆ ನಾ ಹೇಳೋದು ಅಂದ್ರೆ ಬಿಜಾಪುರ ನಗರದ ಜನರಿಗೆ, ಇಲ್ಲಿ ಈಗ ಈಗ ಅಧಿಕಾರಿಗಳು ಅಂತ ಬಂದು ಇದನ್ನು ಹಾಕ್ತಾರೆ. ಅವ್ರು ಏನಾದರೂ ಮಾಡಿ ತಕರಾರು ಮಾಡೋದು ಅಥವಾ ಇಲ್ಲೇನು ಗುಂಡಾಗಿರಿ ಮಾಡಿದ್ರ ಅಂದ್ರೆ ಅವ್ರ ಮ್ಯಾಗ ಆ್ಯಕ್ಷನ್ ತೊಗೋತೀವಿ. ನಾ ಹೇಳಿದ್ದೀನಿ, ಪೊಲೀಸ್ ಸೆಕ್ಯೂರಿಟಿನೂ ಕೊಡೋದು ಹೇಳಿದ್ದೀನಿ. ನಾಳೆ ಹಿಡ್ದೇ ಈ ಇದು ಈ ಜಾಗ ಫೆನ್ಸಿಂಗ್ ಮಾಡಿ ಅವ್ರ ಹೆಣ್ಮಕ್ಳು ಕುಂಡ್ರಲಿಕ್ಕೆ ಬೀಡಿಯಿಂದ ಎಲ್ಲ ಕುರ್ಚಿ ಹಾಕಿ ಕೊಡ್ಬೇಕಂತ ಹೇಳಿದ್ದೀನಿ. ಅಂಥವು ಎಲ್ಲ ಬರೀದಿಲ್ಲ ನೀವು, ನೀವೆಲ್ಲ ಒಳ್ಳೆಯವ್ರು ಅದೀರಿ. ಹಣಕಾಸು ನನ್ನ ಮಕ್ಕಳ ಬಗ್ಗೆ ಯಾಕೆ ಮಾತಾಡ್ತೀರಿ? ಬಿಟ್ಬಿಟ್ರೆ ಆ ಆ ಚಾನಲ್ಗಳು ಅವೇ ಅದಾವು, ಅವು ಅದಾವು. ಅವು ಸಾಬೂರು ಚಾನಲ್ಲ, ಇವ್ರು ಸಾಬೂರು ಆಸ್ತಿ ಹೊಡಿ ಚಾನಲ್ ಇವು ಎಲ್ಲ ಬರೋಬರ. ಯಾಕೆ ತಲೆ ಕೆಡ್ಸ್ಕೊಳ್ತೀವಿ?
ಕ್ಷೇತ್ರದ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ.
ಅವರ ಶಿಕಾರ್ಪುರ ಅಟ್ಟೆ ತಲೆ ಕೆಡ್ಸ್ಕೊಂಡ್ರೆ ಸಾಕು. ಶಿಕಾರ್ಪುರ ಅಳಗಾಡ್ಲಕತ್ತೈತಿ. ಎಲ್ಲಿ ಮೈಸೂರಿಗೆ ನಿಂದಿರ್ಬೇಕು, ಅಲ್ಲಿ ಯಾವುದದು ವರ್ಣಕ್ಕೆ ನಿಂದಿರ್ಬೇಕು, ತುಮಕೂರು ನಗರಕ್ಕೆ ನಿಂದಿರ್ಬೇಕು, ರಾಜಾಜಿನಗರ, ಅದೇ ಗಿರೇಕೆ ಅಡ್ಡಾಡ್ಲಕತ್ತೈತಿ. ನೀವು ಇಲ್ಲಿಯವ್ರು ಬಿಜಾಪುರ್ನವ್ರು ಬಾಗಲಕೋಟ್ನಾಗ ತಲೆ ಕೆಡ್ಸ್ಕೊಬೇಡ್ರಿ, ಬಾಗಲಕೋಟ್ನವ್ರು ಬೀಳಿಗ್ಯಾಗ ತಲೆ ಕೆಡ್ಸ್ಕೊಬೇಡ್ರಿ ಅಂದ್ರೆ ಮೊದಲ ಶಿಕಾರಿಪುರ ಗಟ್ಟಿ ಐತಿ ನೋಡ್ಕೊಂಡು ಅಲ್ಲಿಂದ ಉಳ್ಕಿದವ್ರಿಗೆ ಮಾ ಸಲಹೆ ಮಾರ್ಗದರ್ಶನ ಹೇಳ್ಬೇಕಾದ್ರೆ ಮೊದಲು ತನ್ನ ಜಾಗ ಕುರ್ಚಿ ಗಟ್ಟಿರ್ಬೇಕಲ್ಲ. ಪಾಪ ಹತಾಶೆ ಆಗಿ ಅವ್ರು ಏನಾರು ಮಾಡಿ ಯಾರೂ ಆ ರೆಸ್ಪೆಕ್ಟ್ ಸಿಗಲಾಗೈತೆ ಅದು. ಮತ್ತು ವಿಧಾನಸಭೆಯಲ್ಲಿ ಏನೂ ಆ್ಯಕ್ಟಿವಿಟೀಸ್ ಇಲ್ಲ, ನಾನು ನೋಡೋದಿಲ್ಲ, ಏನೂ ಮಾತಾಡಲೇ ಇಲ್ಲ. ತಿಮ್ಮಾಪುರ ಅವ್ರ ವಿಚಾರ ಬಂದ್ರೆ ಮಾತಾಡಬೇಕಾಗಿತ್ತಲ್ಲ. ಭ್ರಷ್ಟಾಚಾರದ್ದು ವಿಷಯಗಳನ್ನು ವಿಧಾನಸಭೆಯಲ್ಲಿ ಇವತ್ತು ಆರ್ ಅಶೋಕ್ ಮಾತಾಡಿದ್ರು, ಸುನೀಲ್ ಕುಮಾರ್ ಮಾತಾಡಿದ್ರು. ಇಡೀ ರಾಜ್ಯದ ಬಿ ಜೆ ಪಿ ಕಾರ್ಯಕರ್ತ ಅಪೇಕ್ಷೆ ಇರ್ತೈತೆ, ರಾಜ್ಯ ಅಧ್ಯಕ್ಷನು ಮಾತಾಡಬೇಕು, ಕಠೋರವಾಗಿ ಮಾತಾಡಬೇಕು. ನಾವು ಹೆಂಗೆ ಮಾತಾಡ್ತೀವಿ ವಿಧಾನಸಭೆ ಒಳಗೆ? ಸಿದ್ದರಾಮಯ್ಯನವ್ರಿಗೆ ಅಟ್ಯಾಕ್ ಮಾಡ್ತೀವಿ, ಡಿ ಕೆ ಶಿವಕುಮಾರ್ಗೆ ಅಟ್ಯಾಕ್ ಮಾಡ್ತೀವಿ. ಇವ್ರು ಮಾಡಲೇ ಇಲ್ಲ. ನಾನು ನೋಡ್ಲಕತ್ತೀನಿ, ಮೊನ್ನೆ ವಿಧಾನಸಭೆ ಒಳಗೆ ಕುಂಡ್ರಲಿಲ್ಲ. ಅದಕ್ಕೆ ಸಂಪೂರ್ಣವಾಗಿ ಸಕ್ಕರದಾರ. ಅದಕ್ಕೆ ಈ ಜಗಳ ಎಲ್ಲಿಗೆ ಬರ್ತದಂದ್ರೆ ಬಹುಶಃ ನನಗನ್ನಿಸ್ತದೆ ಆದಷ್ಟು ಜಲ್ದಿ ವಿಧಾನಸಭೆ ವಿಸರ್ಜನೆ ಆದರೂ ಪ ಆಶ್ಚರ್ಯ ಇಲ್ಲ. ಆ ರೀತಿ ಒಂದು ವಾತಾವರಣ ಇದೆ. ಅವರಿಗೆ do or die ಇದೆ. ಯಾರಿಗೆ? ಡಿ ಕೆ ಶಿವಕುಮಾರ್. ಸಿದ್ದರಾಮಯ್ಯ ಅವ್ರಿಗೆ ಏನೈತೆ, ಇನ್ನು ಮುಂದೆ ಅಂದು ಮುಖ್ಯಮಂತ್ರಿ ಅಂತ ನಾ ಆಗೋದಿಲ್ಲ, ಹಂಗಾದ್ರೂ ಮನೆಗೆ ಹೋಗ್ತೀನಿ, ನನ್ನ ಮಗ ಅಂತೂ ಅಷ್ಟು ಯೋಗ್ಯ ಇಲ್ಲ, ಹಾಂ ಅವನು ವಸೂಲಿ ಕಂಪ್ನಿ. ವಿಜೇಂದ್ರ ಹೆಂಗೆ ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ಈ ಸಿದ್ದರಾಮಯ್ಯನ ಮಗ ಅವನು ಬರೀ ವಸೂಲಿನೇ, ಸೇಮ್ ವಿಜೇಂದ್ರ ಕಡೆನೇ ಟ್ರೈನಿಂಗ್ ತೊಗೋತಾಂತ ರಾತ್ರಿ, ಹೆಂಗೆ ತೊಗೋಬೇಕು, ಹೆಂಗೆ ಡೂಪ್ಲಿಕೇಟ್ ಸಹಿ ಮಾಡ್ಬೇಕು ಅಂತ ಹೇಳಿ ಎಲ್ಲ ಈ ಟ್ರೈನಿಂಗ್ ಕೊಡೋ ಮಾಸ್ಟರ್ ನಮ್ಮವನೇ. ಅದಕ್ಕೆ ಸಿದ್ದರಾಮಯ್ಯ ಬಿಡುದಿಲ್ಲ, ಡಿ ಕೆ ಶಿವಕುಮಾರ್ ಆಗೋದಿಲ್ಲ. ಮುಂದೆ ಮುಂದಿನ ಹಾದಿಯನ್ನು ವಿಧಾನಸಭೆ ವಿಸರ್ಜನೆ ಹಾಗೆ ಆಗ್ತದೆ ಮತ್ತು ಒಳ್ಳೆಯ ಸರ್ಕಾರ ಬರ್ತದೆ. ಈಗೇನು ಇಂಥವೆಲ್ಲ ನಡೆದಾವ ಅಲ್ಲಿ ರಾಜ್ಯದಾಗ ಭೂ ಕಬಳಿಕೆ, ಹಿಂದೂ ದೇವಸ್ಥಾನಗಳಿಗೆ ಕಲ್ಲು ನೋಡ್ರಿ, ನಿನ್ನೆ ಒಂದು ಕ ಮೂರ್ತಿ ಭಗ್ನ ಮಾಡ್ಯಾರ. ಇವಕ್ಕೆಲ್ಲಕ್ಕೂ ಶಾಶ್ವತ ಪರಿಹಾರ ಅಂದ್ರೆ ನಮ್ಮ ಜೆ ಸಿ ಬಿ ಒಂದೇ.
ಮುಂದೆ ಇಪ್ಪತ್ತೆಂಟು ಗೌಡ ಸರ್ಕಾರ.
ಯಾವ್ದು ಸರ್ಕಾರ ನೋಡಂತ, ಬಿ ಜೆ ಪಿ ಸರ್ಕಾರ ಬರ್ತೈತೋ, ಯತ್ನಾಳ್ ಸರ್ಕಾರ ಬರ್ತೈತೋ, ಜೆ ಸಿ ಬಿ ಸರ್ಕಾರ ಬರ್ತೈತೆ, ಒಟ್ಟು ಒಟ್ಟು ಅಂತ ನಮ್ದು ಗಟ್ಟಿ ಐತಿ. ಕರ್ನಾಟಕ ಮುಖ್ಯಮಂತ್ರಿ ಆಗೋದು ಗಟ್ಟಿ ಐತಿ. ನಿಮ್ಮೆಲ್ಲ ಟಿ ವಿ ಚಾನಲ್ ಮುಂದೆ ಪ್ರಮಾಣ ಸ್ವೀಕಾರ ಮಾಡೋದು ಗಟ್ಟಿ.
ಅಲ್ಲ, ನವೆಂಬರ್ಗೆ ಏನಾದ್ರು ಬದಲಾಗ್ತಾರೆ ನವೆಂಬರ್ ಆಗಲ್ಲ.
ಏನೋ ಅವ್ರ ಪಾರ್ಟಿ ಆಂತರಿಕ ಏನೈತಿ ಗೊತ್ತಿಲ್ಲ, ನವಂಬರ್ನಾಗ ಯಾವಾಗ ಬದಲಾಗ್ತಾರೋ ಏನು, ಸೂರ್ಯಚಂದ್ರ ಅವ್ರಿಗೆ ಇವರೇ ಅವರೇ ಇರ್ತಾರೋ ನಮ್ಗೆ ಗೊತ್ತಿಲ್ಲ. ಹ್ಞೂ
ಸರ್, ಹೆಚ್ಚಿನ ಮಾಹಿತಿ ಏನಾದ್ರು ಹಿಂಗೆ ಖರ್ಚು.
ಏ ಏನಿಲ್ಲ ನೋಡ್ರಿ, ಅದು ಎಲ್ಲರಿಗೂ ಗುರ್ತಾಗ್ಬಿಟ್ಟೈತಿ. ನೀವು ವಿಧಾನಸಭೆದಾಗೆ ಮಾತಾಡಲಿಲ್ಲ ಅಂದ್ರೆ ರಾಜ್ಯಪಾಲರ ಜಿ ರಾಮ್ಜಿ ಬಗ್ಗೆ ಅಲ್ಲಿ ಏನೂ ಮಾತಾಡಲೇ ಇಲ್ಲ. ನೀವು ಆ ರೆಕಾರ್ಡ್ ತರಿಸಿ ನೋಡ್ರಿ. ನೀವು ಒಬ್ಬ ರಾಜ್ಯ ಅಧ್ಯಕ್ಷಾಗಿ ಜಿ ರಾಮ್ಜಿಯನ್ನ ಸಮರ್ಥನೆ ಮಾಡ್ಕೋಬೇಕು. ನಾ ಮಾಡ್ಕೊಂಡೆ, ನಾನೇನು ಬಿ ಜೆ ಪಿನ ಹೊರಗೆ ಹಾಕೊಂಡು ನಾನು ಮೋದಿಯವರಿಗೆ ಧನ್ಯವಾದ ಹೇಳಿದೆ, ಅದರಲ್ಲಿರುವಂಥ ಒಳ್ಳೆಯ ಅಂಶಗಳನ್ನು ಹೇಳಿದೆ. ಅದನ್ನು ಹೇಳೇ ಇಲ್ಲ. ಮೋದಿಯವ್ರು ಹಂಗೆ ಮಾಡ್ಯಾರ ಹಿಂಗೆ ಮಾಡ್ಯಾರ, ಅದು ಎಲ್ಲರಿಗೂ ಗುರ್ತೈತಿ ಮೋದಿಯವ್ರು ಏನು ಮಾಡ್ಯಾರ ದೇಶಕ್ಕೆ. ಅದಕ್ಕೆ ಯಾವುದೇ ಕ್ಷೇತ್ರದಲ್ಲಿ ಅವರು ಸಕ್ಸಸ್ ಆಗಿಲ್ಲ. ಅವ್ರಿಗೆ ಒಂದೇ ಪರಿಹಾರ, ಸ್ವಂತ ಮನಸ್ಸಿನಿಂದ ರಾಜೀನಾಮೆ ಕೊಡೋದು. Thank you sir.